ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಪರೀಕ್ಷಾ ತಯಾರಿ ಹೇಗೆ ನಡೀತಾ ಇದೆ, ಹೇಗೆ ವೇಳಾಪಟ್ಟಿಯನ್ನ ಹಾಕೊಂಡು ನೀವು ಓದ್ತಿದ್ದೀರಿ ಅಥವಾ ದಿನಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ದೀರಿ, ಇದೆಲ್ಲವೂ ಕೂಡ ನಿಮಗೆ ನೆನಪಿರ್ಬೇಕು. ಇಷ್ಟು ದಿನಗಳ ಕಾಲ ಪರೀಕ್ಷೆಗಳು ಬರಲಿಲ್ಲ ಅಂತ ಕೊರಗ್ತಾ ಇದ್ವಿ, ಈಗ ಸಮಯ ಸಾಕಾಗ್ತಿಲ್ಲ ಅಂತ ಕೊರಗ್ತಾ ಇದ್ದೀವಿ. ಅದಕ್ಕೆ ನಾವೇ ಸಮಯವನ್ನ ಮಾಡ್ಕೊಳ್ಬೇಕೇ ಹೊರತು ಅದು ತಾನಾಗೆ ಸಮಯ ಸಿಗೋದಿಲ್ಲ. ಹಾಗೆ ಅರ್ಜುನ ಕೇಳ್ತಾನೆ ಶ್ರೀಕೃಷ್ಣನನ್ನ, ಕೃಷ್ಣ ಒಂದು ವಾಕ್ಯವನ್ನ ನೀನು ಗೋಡೆ ಮೇಲೆ ಬರಿ, ಅದು ದುಃಖದಲ್ಲಿದ್ದಾಗ ಸಂತೋಷವನ್ನ ನೆನಪು ಮಾಡಬೇಕು, ಸಂತೋಷದಲ್ಲಿದ್ದಾಗ ದುಃಖವನ್ನ ನೆನಪು ಮಾಡಬೇಕು ಅಂಥ ವಾಕ್ಯ ಬರೀತಾನೆ. ಆಗ ಶ್ರೀಕೃಷ್ಣ ಬರೀತಾನೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಅದು ಸುಖದಲ್ಲಿದ್ದಾಗ ನೋಡಿದ್ರೆ ಈ ಸುಖದ ಸಮಯ ಕಳೆದೋಗುತ್ತೆ, ನಂತರ ದುಃಖ ಬರುತ್ತೆ ನಿನ್ ಜೀವನದಲ್ಲಿ ಅಂತ. ಅದೇ ದುಃಖ ಇದ್ದಾಗ ನೀವು ಓದಿದ್ರೆ, ಸಮಸ್ಯೆಗಳಿದ್ದಾಗ ಓದಿದ್ರೆ ಈ ಸಮಯ ಕಳೆದು ಹೋಗುತ್ತದೆ, ಸುಖ ಮತ್ತೆ ನಿನ್ ಜೀವನದಲ್ಲಿ ಬರುತ್ತೆ ಅಂತ. ಹಾಗಾಗಿ ಯಾವುದೂ ಶಾಶ್ವತ ಅಲ್ಲ. ನಾವು ಸಮಸ್ಯೆಗಳನ್ನೇ ಎದುರಾಗಿಟ್ಕೊಂಡು ನಮ್ಮ ಸಮಯನ ಪೂರ್ತಿ ಅದರ ಬಗ್ಗೆ ಚಿಂತನೆ ಮಾಡ್ತಾ ಕಳೆಯೋದ್ರ ಬದಲಾಗಿ ಈಗ ಸಿಕ್ಕಿರುವಂತಹ ಸಮಯವನ್ನ ನಾವು ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನ ಮಾತ್ರ ನಾವು ಯೋಚನೆ ಮಾಡ್ಬೇಕು. ಪ್ರತಿನಿತ್ಯ ಬೇಕಾದಷ್ಟು ಸಮಯ ಸಿಗ್ತಾ ಇದೆ, ಆದ್ರೆ ನಾವ್ ಅದನ್ನ ಎಲ್ಲ ಒಂದ್ ಕಡೆ ನಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ದಲೆ ಅದನ್ನ ಹಾಗೆ ತಳ್ತಾ ಇದೀವಿ. ಪ್ರತಿ ನಿಮಿಷವನ್ನು ಕೂಡ ನಿಮಗೆ ಹೇಗ್ ಬೇಕೋ ಹಾಗೆ ಪರಿವರ್ತನೆ ಮಾಡಿ. ನೀವೆಲ್ಲ ಕೂತಿರಿ ನಿಂತಿರಿ, ಆ ಸಮಯವನ್ನ ಕೆಲಸ ಮಾಡ್ತಾರೆ, ಆ ಸಮಯವನ್ನ ನಿಮಗೆ ಹೇಗೆ ಅನುಕೂಲವಾಗಿ ಬಳಸ್ಕೊಳ್ಬಹುದು ಅಂತ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಇದಿಷ್ಟು ಸಮಯದ ಬಗ್ಗೆ ಮಾತಾಡ್ತಾ, ಸಮಯ ಇಲ್ಲ ಅನ್ನೋದನ್ನ ಮತ್ತೆ ಮತ್ತೆ ನಾವು ತಲೆಗೆ ತುಂಬೋದು ಬೇಡ, ಇರುವಂತ ಸಮಯವನ್ನೇ ನಮ್ಮದಾಗಿಸ್ಕೊಳ್ಳೋಣ ಅಂತ ಈ ತರಗತಿಯಲ್ಲಿ ಹೇಳ್ತಾ ಈ ತರಗತಿಯನ್ನ ಪ್ರಾರಂಭ ಮಾಡ್ತೀನಿ. ಈ ತರಗತಿಯಲ್ಲಿ ಸ್ನೇಹಿತರೆ ಶಿಥಿಲ ದ್ವಿತ್ವ, ರಳ, ಕುಳ, ಕ್ಷಳ ಇವುಗಳ ಬಗ್ಗೆ ತಿಳಿಯೋಣ. ಯಾಕೆಂದ್ರೆ ನಮಗ್ ಗೊತ್ತು, ನಿಮಗೂ ಗೊತ್ತು, ಇತ್ತೀಚಿನ ದಿನಗಳಲ್ಲಿ KEA ಪರೀಕ್ಷೆ ನಡೆಸಲಿ ಅಥವಾ KPSC ನಡೆಸಲಿ, ಈ ಹಿಂದೆ ಕೇಳಿಲ್ಲದ ಪ್ರಶ್ನೆಗಳನ್ನ ಹುಡುಕುವಂತ ಪ್ರಯತ್ನವನ್ನ ಅವರು ಮಾಡ್ತಾರೆ. ಈ ಸಲ KEA ಕೊಟ್ಟಿರೋದ್ರಿಂದ ಅವರು ವಿಶೇಷವಾಗಿ ಪ್ರಶ್ನೆಗಳನ್ನ ತೆಗಿತಾರೆ. ಕನ್ನಡ ಸಾಹಿತ್ಯ ಅಂತ ಬಂದಾಗ ಅಥವಾ ಸಾಮಾನ್ಯ ಕನ್ನಡ ಅಂತ ಬಂದಾಗ ಈವರೆಗೆ ಎಲ್ಲೆಲ್ಲಿ ಪ್ರಶ್ನೆಗಳನ್ನ ಕೇಳಿಲ್ಲ ಅಲ್ಲಿಂದ ಪ್ರಶ್ನೆಯನ್ನ ತೆಗೆಯುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಈ ತರದ ವಿಶೇಷ ಕಂಟೆಂಟ್ಗಳಿಗೆ ನೀವು ಮಾಹಿತಿಯನ್ನ ಕಲೆ ಹಾಕ್ಬೇಕಾಗುತ್ತೆ. ಅಂತಹ ವಿಶೇಷ ಕಂಟೆಂಟ್ ಅಲ್ಲಿ ಶಿಥಿಲ ದ್ವಿತ್ವ, ರಳ, ಕುಳ, ಕ್ಷಳ ಇವುಗಳ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ನೀವು ನಾಲ್ಕು ಉತ್ತರವನ್ನ ಹುಡುಕ್ಬೇಕು ಅಂತಂದ್ರೆ ನಾಲ್ಕು ಅಂಶಗಳು ಏನು ಅನ್ನೋದು ಮೊದಲು ನಿಮ್ಗೆ ಗೊತ್ತಿರ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ದಿನ ಶಿಥಿಲ ದ್ವಿತ್ವದ ಮೇಲೆ ಏನ್ ಪ್ರಶ್ನೆ ಕೇಳ್ಬೋದು, ರಳ, ಕುಳ, ಕ್ಷಳವನ್ನ ತಗೊಂಡು ಏನ್ ಪ್ರಶ್ನೆ ಕೇಳ್ಬೋದು ಅಂತ ನೋಡ್ತಾ ಬರೋಣ. ಯಾವುದೇ ಒಂದು ವಿಷಯನ ತಿಳ್ಕೊಂಡ ಮೇಲೂ ಕೂಡ ನೀವು ಅದರ ಉದಾಹರಣೆಗಳ ಮೇಲೆ ಕೆಲಸ ಮಾಡ್ಬೇಕು. ಯಾಕೆಂದ್ರೆ ಉದಾಹರಣೆಗಳನ್ನೇ ಕೊಟ್ಟು ಪ್ರಶ್ನೆಗಳನ್ನ ಕೇಳುವಂಥದ್ದನ್ನ ನಾವು ಗಮನಿಸಿದ್ವಿ.
ಈಗ ಮೊದಲಿಗೆ ಬರೋಣ ಶಿಥಿಲ ದ್ವಿತ್ವ. ಶಿಥಿಲ ದ್ವಿತ್ವ ಹೊಂದಿರುವ ಪದವಿದು ಅಂತ ಕೊಟ್ಬಿಟ್ಟು ನಾಲ್ಕು ಆಯ್ಕೆಗಳನ್ನ ಕೊಡಬಹುದು. ಈ ನಾಲ್ಕು ಆಯ್ಕೆ ನೀವು ಓದ್ಕೊಳ್ಬಹುದು. ಎರ್ದೆ, ಗಾತ್ರ, ಅಳುದು, ರಾಕ್ಷಸ ಅಂತ. ಇಲ್ಲಿ ಮೊದಲು ದ್ವಿತ್ವ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ದ್ವಿತ್ವ ಅಂತಂದ್ರೆ ಎರಡು ಅಕ್ಷರಗಳು ಸೇರಿರುವಂತಹ ಅಕ್ಷರ ಅಂತ. ನೋಡಿ, ದ್ವಿತ್ವ ಅಂದ್ರೂ ಅದೇ, ಒತ್ತಕ್ಷರ ಅಂತಂದ್ರು ಅದೇ, ಸಂಯುಕ್ತ ಅಕ್ಷರ ಅಂತಂದ್ರು ಅದೇ. ಇಲ್ಲಿ ನೋಡಿ, ಇಲ್ಲಿ ಒತ್ತಕ್ಷರ ಇದೆ, ಆಯ್ತಾ? ಇದು ಹಳೆಗನ್ನಡದ ಲಕಾರ, ಇದಕ್ಕೆ ದ ಅನ್ನುವಂತಹ ವಿಜಾತಿಯ ಒತ್ತಕ್ಷರವನ್ನ ಕೊಟ್ಟಿದ್ವಿ. ಇದು ದ್ವಿತ್ವ ಆಯ್ತು. ಸಜಾತಿಯ ಒತ್ತಕ್ಷರ ಕೊಟ್ಟರು ದ್ವಿತ್ವ ಆಗುತ್ತೆ. ಹಾಗಾಗಿ ಸಜಾತಿಯ ದ್ವಿತ್ವ, ವಿಜಾತಿಯ ದ್ವಿತ್ವ ಅಂತ ಕರಿತೀವಿ. ಇಲ್ಲಿ ದ್ವಿತ್ವ ಅಂತ ಬಂದಾಗ ಸಜಾತಿ ವಿಜಾತಿ ಅಂತ ಭಾಗ ಮಾಡ್ತೀವಿ. ಆದ್ರೆ ಇಲ್ಲಿ ಶಿಥಿಲ ದ್ವಿತ್ವ ಆಗ್ಬೇಕಾದ್ರೆ ವಿಜಾತಿ ಒತ್ತಕ್ಷರವನ್ನ ತೇಲಿಸಿ ಹೇಳ್ತೇವೆ. ಅಂದ್ರೆ ಬೇರೆ ಬೇರೆ ವ್ಯಂಜನವು ಒತ್ತಕ್ಷರವಾಗಿ ಬಂದಾಗ, ಉದಾಹರಣೆಗೆ ಇಲ್ಲೇ ತಗೊಳ್ಳಿ, ಇಲ್ಲಿ ಳಕಾರಕ್ಕೆ ದಕಾರ ವಿಜಾತಿಯ ಒತ್ತಕ್ಷರ, ಅಂದ್ರೆ ಬೇರೆ ಜಾತಿಯ ಅಕ್ಷರ ಒತ್ತಕ್ಷರವಾಗಿ ಬಂದಿದೆ. ಇಂತಹ ಸಂದರ್ಭಗಳಲ್ಲಿ ಅಥವಾ ಒತ್ತಕ್ಷರವೇ ಬಂದಿದ್ದಾಗ ನಾವು ಒತ್ತಿ ಹೇಳುವಂತದ್ದು ರೂಢಿ, ಹೌದಾ? ಭಾಷೆನಲ್ಲಿ ಒತ್ತಿ ಹೇಳ್ತೇವೆ. ಈಗ ಇದನ್ನ ಅಳ್ದು ಅಂತಾನೆ ಹೇಳ್ತೀವಿ, ಒತ್ತಿ ಹೇಳ್ತೇವೆ. ಒತ್ತಕ್ಷರಗಳು ಬಂದಾಗ ಒತ್ತಿ ಹೇಳೋದ್ರಿಂದನೇ ಅದನ್ನ ಒತ್ತಕ್ಷರ ಅಂತ ನಾವು ಕರೆದಿದ್ದು. ಆದ್ರೆ ಇಲ್ಲಿ ಶಿಥಿಲ ದ್ವಿತ್ವದಲ್ಲಿ ಕವಿ ಏನ್ ಮಾಡ್ತಾನೆ ಅಂತಂದ್ರೆ ವಿಜಾತಿಯ ಒತ್ತಕ್ಷರ ಬಂದಾಗ್ಲೂ ಕೂಡ ಅದನ್ನ ತೇಲಿಸಿ ಹೇಳ್ಬೇಕು ಅನ್ನೋ ನಿಯಮನ ಪಾಲನೆ ಮಾಡ್ತಾರೆ. ಆ ತೇಲಿಸಿ ಹೇಳಿದಾಗ ಅದು ಶಿಥಿಲವಾಗತ್ತೆ, ಆ ಒತ್ತಕ್ಷರ ಶಿಥಿಲವಾಗತ್ತೆ ಅಲ್ಲಿ. ಹಾಗಾಗಿ ಅದನ್ನ ಶಿಥಿಲ ದ್ವಿತ್ವ ಅಂತ ಕರೆದ್ವಿ. ಒತ್ತಕ್ಷರಗಳನ್ನ ಬಂದಾಗ ತೇಲಿಸಿ ಹೇಳ್ತೇವೆ, ಅದನ್ನ ನಾವು ಶಿಥಿಲ ದ್ವಿತ್ವ ಅಥವಾ ಶಿಥಿಲ ಒತ್ತಾಕ್ಷರ ಅಂತ ಕರೆದ್ವಿ. ಇದು ಹಳೆಗನ್ನಡ ಪದ್ಯಗಳಲ್ಲಿ ಪ್ರಯೋಗ ಆಗಿರೋದನ್ನ ನಾವು ನೋಡಬಹುದು. ಮತ್ತೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ನಾನು ನೋಡಿದೆ ಶಿಥಿಲ ದ್ವಿತ್ವದ ಬಗ್ಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆ ಕೇಳ್ಬೋದು ಅಂತ ನಿಮ್ಗೆ ಹೇಳ್ತಾ ಇದ್ದೇನೆ. ಉದಾಹರಣೆಗೆ ಒಂದಷ್ಟನ್ನ ನೋಡಿದಾಗ ನಮ್ಗೆ ಅರ್ಕಾವತ್ತಿರುವಂತಹ ಪದಗಳೇ ಹೆಚ್ಚು ಶಿಥಿಲ ದ್ವಿತ್ವಗಳಾಗಿ ನಮ್ಗೆ ಸಿಗ್ತಾ ಬರುತ್ತೆ. ಇಲ್ಲಿ ನೋಡಿ, ಎರ್ದೆ ಅನ್ನುವಂತಹ ಪದ, ಎರ್ದೆ ಪದವನ್ನ ಈ ರೀತಿಯಾಗೂ ಕೂಡ ಬರಿಬಹುದು. ಅರ್ಕಾವತ್ತಿಲ್ದಲೆ ಪದವನ್ನ ಕನ್ನಡದಲ್ಲಿ ಬರಿಬಹುದು. ಅರ್ಕಾವತ್ ಅನ್ನುವಂಥದ್ದು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿದೆ. ಹಾಗಾಗಿ ಅರ್ಕಾವತ್ತನ್ನು ಹೊರತುಪಡಿಸಿ ಕೂಡ ನಾವು ಕನ್ನಡದಲ್ಲಿ ಪದಗಳನ್ನ ಬರೀಬಹುದು. ನೋಡಿ, ಅರ್ಕಾವತ್ತಿಲ್ಲದೆ ಈ ರೀತಿಯ ಪದಗಳ ಪ್ರಯೋಗವನ್ನು ನಾವು ಮಾಡಬಹುದು. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಅರ್ಕಾವತ್ ಇದ್ರೂ ಕೂಡ ಅದನ್ನ ನಾವು ಒತ್ತಕ್ಷರವಾಗಿ ಬರ್ದಿದ್ರೂ ಕೂಡ ಅದನ್ನ ಒತ್ತಿ ಹೇಳೋದಿಲ್ಲ. ನೋಡಿ, ಎರ್ದೆ ಅಂತ ಹೇಳ್ಬೇಕು, ಆದ್ರೆ ಇಲ್ಲಿ ಎರ್ದೆ ಅಂತ ಹೇಳ್ತೀವಿ ಅಷ್ಟೇ, ಒತ್ತಿ ಹೇಳೋದಿಲ್ಲ. ಅದೇ ರೀತಿಯಾಗಿ ಇಲ್ಲೂ ಕೂಡ ನೋಡಿ, ಅಲರ್ಧ ಅಂತಿದೆ. ಅಲರ್ಧ ಅಂತ ಒತ್ತಿ ಹೇಳ್ಬೇಕು, ಆದ್ರೆ ಅಲರ್ಧ ಅಂತ ಹೇಳಿ ಮುಗಿಸ್ತೇವೆ ಅಷ್ಟೇ. ನಂತರ ಬನ್ನಿ, ನೋಡಿ, ಬರ್ದುಕು ಅಂತ ಇದೆ. ಬರ್ದುಕು ಅಂತ ಇಲ್ಲಿ ಈ ರೀತಿಯಾಗೂ ಕೂಡ ಬರಿಬೋದು, ಬರ್ದು ಕು ಅಂತ. ಆದ್ರೆ ಒತ್ತಿ ಹೇಳೋದಿಲ್ಲ, ಬರ್ದುಕು ಅಂತ ತೇಲ್ಸಿ ಹೇಳ್ತೇವೆ. ಯಾಕೆ ತೇಲ್ಸಿ ಹೇಳ್ತೇವೆ ಅಂತಂದ್ರೆ, ಹಿಂದಿನ ಕಾವ್ಯಗಳಲ್ಲಿ ಒಂದು ನಿಯಮಗಳನ್ನ ಹಾಕೊಳ್ತಿದ್ರು ಪದ್ಯ ರಚನೆ ಮಾಡ್ಬೇಕಾದ್ರೆ. ಭಾಮಿನಿ ಷಟ್ಪದಿ ಇರ್ಬೋದು, ಛಂದಸ್ಸುಗಳಿರ್ಬೋದು. ಅಲ್ಲಿ ಶಿಥಿಲ ದ್ವಿತ್ವವನ್ನ ಎಣಿಸ್ಬೇಕಾದ್ರೆ ಮಾತ್ರೆಗಳ ಸಂಖ್ಯೆ ಅದರ ಬದಲಾದಾಗ ಶಿಥಿಲ ದ್ವಿತ್ವವನ್ನು ಬಳಸಿ ಅಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಅಲ್ಲಿ ಶಿಥಿಲ ದ್ವಿತ್ವವನ್ನ ನಾವು ಕಾಣ್ತೇವೆ. ಹಾಗಾಗಿ ಪದ್ಯಗಳಲ್ಲಿ ಕೆಲವೊಮ್ಮೆ ನೀವು ಗಮನಿಸಿರ್ಬೋದು, ಪ್ರೌಢಶಾಲೆಗಳ ಪದ್ಯಗಳಲ್ಲಿ ಆ ಲಘು ಗುರು ಹಾಕಿದಾಗ ನಿಮ್ಗೆ 3 4 3 4 ಅಂತ ಕೆಲವೊಂದ್ ಕಡೆ ಭಾಗ ಮಾಡೋದಕ್ಕೆ ತೊಂದರೆ ಆಗ್ತಿರುತ್ತೆ. ಏನಕ್ಕಾಗುತ್ತೆ ಅಂದ್ರೆ ಅಲ್ಲಿ ಈ ರೀತಿಯ ಶಿಥಿಲ ದ್ವಿತ್ವ ಇರುತ್ತೆ, ಅವಾಗ ತೊಂದರೆ ಆಗ್ತಾ ಇರುತ್ತೆ. ಅಲ್ಲಿ ಗುರು ಇದ್ರೂ ಕೂಡ ಶಿಥಿಲ ದ್ವಿತ್ವಕ್ಕೆ ಲಘುವನ್ನ ಹಾಕ್ಬೇಕು. ಇಲ್ಲಿ ನೋಡಿ, ಇದು ಗುರು ಹಾಕ್ಬೇಕಾಗಿರುತ್ತೆ, ಆದ್ರೂ ಕೂಡ ಇಲ್ಲಿ ನಾನು ಲಘುವನ್ನ ಹಾಕ್ತೇನೆ. ಯಾಕೆಂದ್ರೆ ಇದು ಒತ್ತಿ ಹೇಳ್ತಾ ಇಲ್ಲ, ನಾನು ತೇಲಿಸಿ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಶಿಥಿಲ ದ್ವಿತ್ವ ಅಂದ್ರೆ ನೆನ್ಪಿಟ್ಕೊಳ್ಬೇಕು. ಈಗ ನಿಮ್ಗೆ ಉತ್ತರ ಯಾವುದು ಅಂತ ಗೊತ್ತಾಗಿದೆ, ಕಮೆಂಟ್ ನಲ್ಲಿ ತಿಳಿಸ್ಕೊಡಿ ಮೊದಲನೇ ಪ್ರಶ್ನೆಗೆ. ನಂತರ ಶಿಥಿಲ ದ್ವಿತ್ವ ಅರ್ಥ ಆಗಿದೆ ಅಂತೀನಿ. ಈ ರೀತಿಯ ಪದಗಳನ್ನ ಮುಂದಿನ ದಿನಗಳಲ್ಲಿ ಪಟ್ಟಿ ಮಾಡ್ತಾ ಹೋಗೋಣ. ಯಾಕಂದ್ರೆ ಅದು ಒಂದೇ ಪುಸ್ತಕದಲ್ಲಿ ಸಿಗಲ್ಲ ಸ್ನೇಹಿತರೆ, ಬೇರೆ ಬೇರೆ ಪುಸ್ತಕದಲ್ಲಿ ಸಿಕ್ಕಾಗ ನಾನು ಪಟ್ಟಿ ಮಾಡ್ಕೊಳ್ಬೇಕು. ಪ್ರಥಮ PUC ಮತ್ತೆ ದ್ವಿತೀಯ PUC ಹೆಚ್ಚಿಗೆ ಓದಿ, ಅಲ್ಲಿಂದ ಹೆಚ್ಚು ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರುತ್ತೆ. KEN ಅವರು ಅಂತಹ ಪಠ್ಯಪುಸ್ತಕದಿಂದನೇ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾರೆ. ನಾನು ಕೂಡ ಮುಂದಿನ ತರಗತಿಯಲ್ಲಿ ಅದನ್ನ ಹೇಳ್ತಾ ಬರ್ತೀನಿ. ನಂತರ ಬರೋಣ ರಳ ಕುಳ ಕ್ಷಳ. ಈ ರಳ ಕುಳ ಕ್ಷಳ ಅಂತಂದ್ರೆ ಒಂದು ಪದ್ಯವನ್ನ ಗಟ್ ಮಾಡ್ಕೊಂಬಿಡಿ. ಅದು ಯಾವತ್ತೂ ಕೂಡ ನಿಮ್ಗೆ ಪರೀಕ್ಷಾ ದೃಷ್ಟಿಯಿಂದ ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಅದು ಇವತ್ತಿನ ಕ್ಲಾಸ್ ಟ್ರಿಕ್ಸ್ ಕೂಡ ಆಗಿದೆ. ಹಳೆಯದಾದಳ ಹೊಸದಾದಳ ಉಳಿದಿದ್ದು ಲಾ ರಳ ಕುಳ ಕ್ಷಳ. ಇನ್ನೊಮ್ಮೆ ಹೇಳ್ತೀನಿ, ಅದನ್ನ ಪದ್ಯವನ್ನ ಬರ್ಕೊಂಬಿಡಿ. ಇದು ನಾನೇ ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ಸುಲಭವಾಗ್ಲಿ ಅಂತ ಪದ್ಯನ ಮಾಡ್ಕೊಂಡಿರುವಂಥದ್ದು. ಇದು ನನಗೆ ತುಂಬಾ ಹೆಲ್ಪ್ ಆಯ್ತು ಎಲ್ಲ ಎಕ್ಸಾಮಲ್ಲೂ ಕೂಡ. ಹಳೆಯದಾದಳ ಹೊಸದಾದಳ ಉಳಿದಿದ್ದು ಲಾ ರಳ ಕುಳ ಕ್ಷಳ ಅಂದ್ರೆ ಹಳೆಗನ್ನಡದ ಲಕಾರ ಎಲ್ಲೆಲ್ಲಿ ಬರುತ್ತೋ ಅದನ್ನ ಹಾಗೆ ಬಳಸಿದ್ರೆ ಅದನ್ನ ಸ್ನೇಹಿತರೆ ರಳ ಅಂತ ಕರಿತೀವಿ. ಉದಾಹರಣೆಗೆ ತಗೊಳ್ಳಿ, ಪೀಳಿಗೆ. ಪೀಳಿಗೆ ಅನ್ನುವಂಥ ಒಂದು ಪದ ಇದೆ, ಇದನ್ನ ಸಿಂಹಾಸನ ಅಂತ ಕರಿತೀವಿ. ಈ ಳಕಾರದ ಪೀಳಿಗೆ ಬಂದ್ರೆ, ಇನ್ನು ಅದೇ ಜಾಗದಲ್ಲಿ ಈ ಳಕಾರವನ್ನ ಹಾಕಿದ್ರೆ ಪೀಳಿಗೆ ಅಂತಂದ್ರೆ ವಂಶ ಪಾರಂಪರ್ಯದಿಂದ ಬಂದಿರುವಂತ ಪೀಳಿಗೆ, ಆ ಅರ್ಥವನ್ನ ಕೊಡುತ್ತೆ. ಅದೇ ಈ ಳಕಾರದ ಜಾಗದಲ್ಲಿ ಈ ಳಕಾರವನ್ನ ಹಾಕಿದ್ರೆ ಸಿಂಹಾಸನ ಅನ್ನೋ ಅರ್ಥವನ್ನ ಕೊಡುತ್ತೆ. ಅದೇ ರೀತಿಯಾಗಿ ಈ ಳಕಾರದ ಬದಲು ಈ ಳಕಾರವನ್ನ ಇಲ್ಲಿ ಹಾಕಿದ್ರೆ ಪೀಳಿಗೆ ಅನ್ನೋ ಪದದ ಅರ್ಥವೇ ಬದಲಾಗುತ್ತೆ. ಹಾಗಾಗಿ ಈ ಳಕಾರವನ್ನ ಬಳಸಿದ್ರೆ ಅದನ್ನ ರಳ ಅಂತ ಕರಿತೀವಿ. ಈ ಳಕಾರವನ್ನ, ಇದು ಹಳೆಗನ್ನಡದ ಲಕಾರ.
ಅದೇ ರೀತಿಯಾಗಿ ಕಳಿದ ಅಂತ, ಕಳಿದ ಅಂದ್ರೆ ತೀರ ಪ್ರದೇಶ ಅಂತ ಕರಿತೀವಿ, ಆಯ್ತಾ? ಒಟ್ಟಾರೆ ಈಳಕಾರವನ್ನ ಬಳಸಿದಾಗ ಅದರ ಪದದ ಅರ್ಥವೇ ಬದಲಾಗುತ್ತೆ. ಈಳಕಾರವನ್ನ ನಾವು ರಳ ಅಂತ ಕರಿತೇವೆ. ನಂತರ ಬನ್ನಿ ಕುಳ. ಈಳಕಾರವನ್ನ ನಾವು ಕುಳ ಅಂತೀವಿ, ಹೊಸ ಳಕಾರವನ್ನ. ಅದಕ್ಕೆ ನಾನು ಪದ್ಯವನ್ನ ಮಾಡ್ಬೇಕಾದ್ರೆ ಹೇಳಿದ್ದು ಹಳೆಯದಾದಳ ಹೊಸದಾದಳ ಅಂತ. ಕಳೇಬರ, ಕಳೇಬರ ಅಂದ್ರೆ ನಿಮ್ಗೆ ಗೊತ್ತು, ಮೃತರನ್ನ ಕಳೇಬರ ಅಂತ ಕರಿತೀವಿ, ಮೃತದೇಹವನ್ನ. ನಂತರ ಬಳ್ಳಿ, ನೋಡಿ ಇಲ್ಲಿ ಈಳಕಾರ ಬರ್ತಾ ಇದೆ. ಇನ್ನೊಂದು ತಗೋಬಹುದು ನೀವು ಪೀಳಿಗೆ ಅಂತ. ಈ ಪೀಳಿಗೆ ಅಂತ ಬರೆದಾಗ ಇಲ್ಲಿ ಈಳಕಾರವೇ ಬರುತ್ತೆ. ಹಾಗಾಗಿ ಈಳಕಾರ ಎಲ್ಲೆಲ್ಲಿ ಬರುತ್ತೋ ಅದನ್ನ ನಾವು ಕುಳ ಅಂತ ಕರಿತೀವಿ. ಇದನ್ನ ರಳ ಅಂತ ಕರೆದ್ವಿ, ಇದನ್ನ ಕುಳ ಅಂತ ಕರೆದ್ವಿ. ನೋಡಿ, ಹಳೆಗನ್ನಡದ ಲಕಾರ ಎಲ್ಲೆಲ್ಲಿ ಬರುತ್ತೋ ಅದನ್ನ ರಳ ಅಂತ ಕರಿಬೇಕು. ಹೊಸಗನ್ನಡದ ಲಕಾರ ಎಲ್ಲೆಲ್ಲಿ ಬರುತ್ತೋ ಅದನ್ನ ಕುಳ ಅಂತ ಕರಿಬೇಕು. ಈಳ ಬಳಸಿದಾಗ ಪದದ ಅರ್ಥ ಬೇರೆ ಆಗುತ್ತೆ, ಈಳ ಬಳಸಿದಾಗಲೇ ಪದದ ಅರ್ಥ ಬೇರೆ ಆಗುತ್ತೆ, ನೆನ್ಪಿಟ್ಕೊಳ್ಬೇಕು. ಇನ್ನು ಉಳಿದಿದ್ದು ಕ್ಷಳ. ಕ್ಷಳ ಅಂತಂದ್ರೆ ಈಗಾಗ್ಲೇ ಲಕಾರ ಸಂಸ್ಕೃತದಲ್ಲಿ ಬಳಸ್ತಾ ಇದ್ದಾರೆ, ಅದರ ಬದಲಾಗಿ ನಾವು ಕನ್ನಡಕ್ಕೆ ತರಬೇಕಾದ್ರೆ ತದ್ಭವವಾಗಿ ಲಕಾರವನ್ನ ಆ ಜಾಗದಲ್ಲಿ ಬಳಸ್ತೇವೆ ಅಂತ. ಉದಾಹರಣೆಗೆ ನೀವು ನೋಡಿ, ಜಲ ಅಂತ ಇದೆ, ಇದು ಸಂಸ್ಕೃತ ಪದ. ಈ ಜಲನ ಕನ್ನಡಕ್ಕೆ ತಗೋಬೇಕಾದ್ರೆ ಜಳ ಅಂತ ಮಾಡಿದ್ವಿ. ಅಂದ್ರೆ ಲಕಾರದ ಬದಲಾಗಿ ಲಕಾರವನ್ನ ಬಳಸಿದ್ರೆ ಅದನ್ನ ಕ್ಷಳ ಅಂತ ಕರೆದ್ವಿ. ಈಗ ನೀವೇ ಉತ್ತರ ಹೇಳಿ, ಅನಳ ಪದವು ಇದಕ್ಕೆ ಉದಾಹರಣೆ. ಈ ನಾಲ್ಕರಲ್ಲಿ ಯಾವುದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡ್ತಾ ಹೋಗಿ. ರಳನ, ಕುಳನ, ಕ್ಷಳನ, ಶಕಟರೇಫನ. ಶಕಟರೇಫ ಏನು ಅಂತಂದ್ರೆ ಇನ್ನೊಮ್ಮೆ ಹೇಳ್ತೀನಿ ನಾನು, ರೇಫ ಶಕಟರೇಫ ಅಂತ ಅದು ಬಂದಾಗ. ಇದಿಷ್ಟು ಕೂಡ ಇವತ್ತಿನ ಶಿಥಿಲದ್ವಿತ್ವ, ರಳ, ಕುಳ, ಕ್ಷಳದ ಬಗ್ಗೆ ನೀವೀಗ ಕಮೆಂಟ್ ಮಾಡಬೇಕು. ಈ ಪ್ರಶ್ನೆಗೆ ನಾನೇ ಉತ್ತರ ಹೇಳ್ತೀನಿ. ಶಿಥಿಲದ್ವಿತ್ವ ಹೊಂದಿರೋ ಪದವಿದು ಅಂದ್ರೆ ಇಲ್ಲೇ ಇದೆ, ಆಪ್ಷನ್ ಎ. ಇದಕ್ಕೆ ನೀವು ಉತ್ತರನ ಕಮೆಂಟ್ ಮಾಡ್ತಾ ಬನ್ನಿ, ಆವಾಗ ತರಗತಿ ಹೇಗೆ ಅರ್ಥ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗತ್ತೆ. ಇದಿಷ್ಟನ್ನ ಹೇಳ್ತಾ ಸ್ನೇಹಿತರೆ, ಹೀಗೆ ಹೊಸ ಹೊಸ ವಿಷಯಗಳನ್ನ ಹೆಕ್ತಾ ಹೋಗೋಣ. ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು ಆಲೋಚನೆ ಮಾಡಿ ಅದಕ್ಕೂ ಕೂಡ ತಯಾರಿಯನ್ನ ನಡೆಸೋಣ. ಅಲ್ಲಿವರೆಗೂ ನೀವು ಈಗಾಗಲೇ ವಿಡಿಯೋಗಳನ್ನ ಮಾಡಲಾಗಿದೆ, ಪ್ಲೇ ಲಿಸ್ಟ್ ಅಲ್ಲಿ ಇದೆ ವ್ಯಾಕರಣಾಂಶಗಳು, ಅವುಗಳನ್ನು ಕೂಡ ನೋಡ್ತಾ ಒಂದು ನೋಟ್ಸ್ ಅನ್ನ ಮಾಡ್ಕೊಂತ ಬನ್ನಿ. ರೆಡಿ ನೋಟ್ಸ್ ಓದಕ್ಕಿಂತ ನಿಮ್ದೇ ಆದಂತ ನೋಟ್ಸ್ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ಅದು ನೆನಪಲ್ಲಿರುತ್ತೆ. ನಿಮ್ಗೆ ಹೇಗ್ ಬೇಕೋ ಕೀವರ್ಡ್ಸ್ ಅಲ್ಲಲ್ಲಲ್ಲೇ ಸಂಧಿ ಸಂಧಿನಲ್ಲೇ ಬರ್ಕೊಂತ ಹೋಗ್ಬೋದು, ಟ್ರಿಕ್ಸ್ಗಳನ್ನ ಕೂಡ ಅಲ್ಲಲ್ಲೇ ಬರ್ಕೊಂತ ಹೋಗ್ಬೋದು. ನಿಮ್ಗೆ ಏನೇ ಆದ್ರೂ ಕೂಡ ಹೊಸ ವಿಷಯಗಳು ಮರ್ತೋಗುವಂತಹ ಸಾಧ್ಯತೆ ಇರೋದ್ರಿಂದ ಒಂದು ಟ್ರಿಕ್ಸ್ ಮುಖಾಂತರನೋ ಅಥವಾ ಯಾವುದೋ ಒಂದು ಯಾವುದೋ ಒಂದು ಸೂತ್ರದ ಮುಖಾಂತರನೋ ನೆನ್ಪಿಟ್ಕೊಳ್ಳುವಂತ ಪ್ರಯತ್ನನ ಮಾಡಬೇಕು. ಅದು ಪರೀಕ್ಷೆವರೆಗೂ ಕೂಡ ನೆನಪಿರ್ಬೇಕು, ಮರೆಯಂಗಿಲ್ಲ. ಮತ್ತೆ ಅಲ್ಲಿ ಕನ್ಫ್ಯೂಸ್ ಕೂಡ ಆಗಂಗಿಲ್ಲ ನಾಲ್ಕು ಆಪ್ಷನ್ ನೋಡಿದಾಗ. ಆ ರೀತಿಯಲ್ಲಿ 100% ಆಗಿ ಇದೇ ಖಚಿತವಾದ ಉತ್ತರ ಅನ್ನೋ ರೀತಿಯಲ್ಲಿ ನೀವು ಅದನ್ನ ತಯಾರು ಮಾಡ್ಕೊಂತ ಬನ್ನಿ. ತುಂಬಾ ಸರಳವಾಗ್ಲಿ ಪರೀಕ್ಷೆಗಳು ಅಂತ ಹೇಳ್ತಾ ಮುಂದಿನ ತರಗತಿ ಯಾವ್ದು ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ, ಜೊತೆಗೆ ಈ ಪ್ರಶ್ನೆಗೆ ಉತ್ತರವನ್ನು ಕೂಡ ಕಮೆಂಟ್ ಮಾಡಿ. ಇದಿಷ್ಟು ಹೇಳ್ತಾ ಮುಂದಿನ ತರಗತಿಯಲ್ಲಿ ಒಂದಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಓದ್ತಾ ಬರೋಣ, ಅದು ತುಂಬಾನೇ ಹೆಲ್ಪ್ ಆಗುತ್ತೆ, ಯಾವ ರೀತಿಯ ಪ್ರಶ್ನೆಗಳು ಫ್ರೇಮ್ ಮಾಡ್ತಾರೆ ಅಂತ. ಇದಿಷ್ಟು ಹೇಳ್ತಾ ಮುಂದಿನ ಒಂದು ವಿಡಿಯೋಗಳಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ ಒಂದಷ್ಟು ಸಾಹಿತ್ಯ ಕೇಳಿದಿರ, ಸಾಹಿತ್ಯದ ಬಗ್ಗೆ, ಭಾರತೀಯ ಕಾವ್ಯಮೀಮಾಂಸೆ, ಭಾಷೆ, ಧ್ವನಿ ಇವುಗಳ ಬಗ್ಗೆ, ಹೆಚ್ಚಾಗಿ ಸಾಹಿತ್ಯ ಇವುಗಳ ಬಗ್ಗೆ ಓದ್ತಾ ಬರೋಣ. ಮುಂದಿನ ತರಗತಿಯವರೆಗೂ ಕೂಡ ವಂದನೆಯೊಂದಿಗೆ ಲಕ್ಷ್ಮಿ.